ಓಂ ಶಾಂತಿ. ಮುರಳಿಯ ದಿನಾಂಕ 26/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸದಾ ಇದೇ ಸ್ಮೃತಿ ಇರಲಿ, ನಾವು ಶ್ರೀಮತದಂತೆ ನಮ್ಮ ಸತ್ಯಯೋಗಿ ರಾಜಧಾನಿ ಸ್ಥಾಪನೆ ಮಾಡುತ್ತಿದ್ದೇವೆ. ಈ ಸ್ಮೃತಿ ಇದ್ದಾಗ ಅಪಾರ ಖುಷಿ ಇರುವುದು. ಪ್ರಶ್ನೆ: ಈ ಜ್ಞಾನದ ಭೋಜನ ಯಾವ ಮಕ್ಕಳಿಗೆ ಜೀರ್ಣವಾಗುವುದಿಲ್ಲ? ಈ ಜ್ಞಾನದ ಭೋಜನ ಎಂತಹ ಮಕ್ಕಳಿಗೆ ಜೀರ್ಣವಾಗುವುದಿಲ್ಲ? ಉತ್ತರ: ಯಾರು ತಪ್ಪುಗಳನ್ನು ಮಾಡುತ್ತಾರೆ, ಪತಿತರಾಗಿ ಪುನಃ ತರಗತಿಯಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ, ಕ್ಲಾಸ್ಗೆ ಬರ್ತಾರೆ, ಅವರಿಗೆ ಜ್ಞಾನ ಜೀರ್ಣವಾಗಲು ಸಾಧ್ಯವಿಲ್ಲ. ಅವರು ಬಾಯಿಂದ ಎಂದಿಗೂ ಈ ರೀತಿ ಹೇಳಲಾಗುವುದಿಲ್ಲ. ಭಗವಾನ್ ವಾಚ್ಯವಾಗಿದೆ ಕಾಮ ಮಹಾಶತ್ರು. ಅವರ ಮನಸ್ಸು ಒಳಗೊಳಗೆ ತಿನ್ನುತ್ತಾ ಇರುವುದು. ಅವರು ಆಸುರಿ ಸಂಪ್ರದಾಯದವರಾಗುತ್ತಾರೆ. ಓಂ ಶಾಂತಿ. ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಯಾವ ತಂದೆ? ಆ ತಂದೆಯ ಮಹಿಮೆ ತಾವು ಮಕ್ಕಳು ಮಾಡಬೇಕು. ಗಾಯನವೂ ಮಾಡಲಾಗತ್ತೆ. ಸತ್ಯ ಶಿವ ತಂದೆ, ಸತ್ಯ ಶಿವ ಶಿಕ್ಷಕ, ಸತ್ಯ ಶಿವ ಸದ್ಗುರು ಎಂದು. ಸತ್ಯ ಅಂತೂ ಅವರೇ ಅಲ್ವಾ? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಸತ್ಯ ಶಿವ ತಂದೆ ಸಿಕ್ಕಿದ್ದಾರೆ. ನಾವು ಮಕ್ಕಳು ಈಗ ಶ್ರೀಮತದಂತೆ ಒಂದೇ ಮತದವರಾಗುತ್ತಿದ್ದೇವೆ ಅಂದಾಗ ಶ್ರೀಮತದಂತೆ ನಡೆಯಬೇಕು ಅಲ್ವಾ? ತಂದೆ ಹೇಳುತ್ತಾರೆ, ಒಂದಂತೂ ದೇಹಿ ಅಭಿಮಾನಿಗಳಾಗಿರಿ ಮತ್ತು ತಂದೆಯನ್ನು ನೆನಪು ಮಾಡಿರಿ. ಎಷ್ಟೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ತಮ್ಮ ಕಲ್ಯಾಣ ಮಾಡಿಕೊಳ್ಳುತ್ತೀರಾ. ತಾವು ತಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ ಪುನಃ ಕಲ್ಪದ ಮೊದಲಿನಂತೆ. ಮೊದಲು ಸಹ ತಮ್ಮ ರಾಜಧಾನಿ ಇತ್ತು. ಗಾಯನವೂ ಇದೆ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ. ಅವರ ಮತ ಶ್ರೇಷ್ಠಾತಿ ಶ್ರೇಷ್ಠ ಶ್ರೀಮತವಾಗಿದೆ. ಶ್ರೀಮತ ಏನನ್ನು ಕಲಿಸುತ್ತದೆ? ಸಹಜ ರಾಜಯೋಗ. ರಾಜ್ಯಕ್ಕಾಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ತಮ್ಮ ತಂದೆಯ ಮೂಲಕ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದು ಪುನಃ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಎಂದಿಗೂ ಸಹ ತಂದೆಯನ್ನು ಎದುರಿಸಬಾರದು. ಬಹಳಷ್ಟು ಜನ ಮಕ್ಕಳು ತಮ್ಮನ್ನು ತಾವು ಸರ್ವಿಸೆಬಲ್ ಎಂದು ತಿಳಿದು ಅಹಂಕಾರದಲ್ಲಿ ಬರುತ್ತಾರೆ. ಈ ರೀತಿ ತುಂಬ ಜನ ಇದ್ದಾರೆ. ಮತ್ತೆ ಅಲ್ಲಲ್ಲಿ ಸೋಲುತ್ತಾರೆ, ಮತ್ತೆ ಆ ನಶೆಯೇ ಆರಿ ಹೋಗುತ್ತೆ. ತಾವು ಮಾತೆಯರಂತೂ ಅವಿದ್ಯಾವಂತರಾಗಿದ್ದೀರಾ. ವಿದ್ಯಾವಂತರಾಗಿದ್ದರೆ ಕಮಾಲ್ ಮಾಡಿ ತೋರಿಸಬಹುದಿತ್ತು. ಪುರುಷರಲ್ಲಿ ಮತ್ತೆಯೂ ವಿದ್ಯಾವಂತರು ಕೆಲವರು ಇರ್ತಾರೆ. ತಾವು ಕುಮಾರಿಯರು ಎಷ್ಟು ಬಾಬನ ಹೆಸರು ಪ್ರಸಿದ್ಧ ಮಾಡಬೇಕು.
ತಾವು ಶ್ರೀಮತದಂತೆ ರಾಜ್ಯವನ್ನು ಸ್ಥಾಪನೆ ಮಾಡಿದ್ದೀರಿ, ನಾರಿಯಿಂದ ಶ್ರೀ ಲಕ್ಷ್ಮಿ ಆಗಿದ್ದೀರಿ ಅಂದಾಗ ಎಷ್ಟು ನಶೆ ಇರಬೇಕು. ಇಲ್ಲಂತೂ ನೋಡಿ, ಪಾಯಿ ಪೈಸೆಯ ವಿದ್ಯಾಭ್ಯಾಸದಲ್ಲಿ ಪ್ರಾಣವನ್ನೇ ಒತ್ತಿಗೆಟ್ಟು ಮಾಡ್ತಿರ್ತಾರೆ, ಓದ್ತಾ ಇರ್ತಾರೆ. ಜಾನ್ ಕುರ್ಬಾನ್ ಕರ್ದೈತೆ ಅಂತಾರೆ ಬಾಬ್ರೂರು. ಪ್ರಾಣವನ್ನೇ ಬಲಿಹಾರಿ ಮಾಡಿಬಿಡ್ತಾರೆ ವಿದ್ಯಾಭ್ಯಾಸಕ್ಕೋಸ್ಕರ. ಅರೆ ತಾವು ಪಾವನರಾಗ್ತಾ ಇದ್ದೀರಾ, ಸುಂದರರಾಗ್ತಾ ಇದ್ದೀರಾ. ನಂತರ ಕಪ್ಪು ತಮೋ ಪ್ರಧಾನತೆಯಿಂದ ಯಾಕೆ ಮನಸ್ಸು ತೊಡಗಿಸ್ತೀರಾ? ತಮೋ ಪ್ರಧಾನತೆಯ ಜೊತೆ ಮನಸ್ಸು ಯಾಕೆ ತೊಡಗಿಸ್ತೀರಾ? ಈ ಸ್ಮಶಾನದ ಜೊತೆ ಮನಸ್ಸನ್ನು ತೊಡಗಿಸಬಾರದು. ನಾವಂತೂ ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೇವೆ. ಹಳೆಯ ಪ್ರಪಂಚದ ಜೊತೆ ಮನಸ್ಸನ್ನು ತೊಡಗಿಸುವುದು ಅಂದರೆ ಅರ್ಥ ನರಕದಲ್ಲಿ, ದೋಚಕದಲ್ಲಿ ಹೋಗುವುದಾಗಿದೆ. ತಂದೆ ಬಂದು ನರಕದಿಂದ ನಮ್ಮನ್ನು ರಕ್ಷಿಸುತ್ತಾರೆ. ಮತ್ತೆಯೂ ಸಹ ಮುಖ ನರಕದ ಕಡೆ ಯಾಕೆ ಮಾಡಿಕೊಳ್ಳುತ್ತೀರಾ? ತಮ್ಮ ಈ ವಿದ್ಯಾಭ್ಯಾಸ ಎಷ್ಟು ಸಹಜವಾಗಿದೆ. ಯಾವುದೇ ಋಷಿ ಮುನಿಗಳು ಸಹ ಇದನ್ನು ತಿಳಿದುಕೊಂಡಿಲ್ಲ. ಯಾವ ಶಿಕ್ಷಕ, ಯಾವ ಋಷಿ ಮುನಿಗಳು ತಿಳಿಸಲು ಸಾಧ್ಯವಿಲ್ಲ. ಇಲ್ಲಂತೂ ತಂದೆ ಶಿಕ್ಷಕ ಗುರು ಶಿವತಂದೆಯಾಗಿದ್ದಾರೆ. ಆ ಗುರುಗಳಂತೂ ಶಾಸ್ತ್ರಗಳನ್ನು ಓದಿಸುತ್ತಾರೆ. ಅವರಿಗೆ ಶಿಕ್ಷಕರೆಂದು ಹೇಳುವುದಿಲ್ಲ. ಅವರೇನು ಈ ರೀತಿ ಹೇಳೋದಿಲ್ಲ, ನಾವು ಪ್ರಪಂಚದ ಹಿಸ್ಟ್ರಿ ಜಾಗ್ರಫಿಯನ್ನು ತಿಳಿಸುತ್ತೇವೆ ಎಂದು. ಅವರಂತೂ ಶಾಸ್ತ್ರಗಳ ಮಾತುಗಳನ್ನೇ ತಿಳಿಸುತ್ತಾರೆ. ತಂದೆ ತಮಗೆ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ ಮತ್ತು ವಿಶ್ವದ ಭೂಗೋಳ ಚರಿತ್ರೆಯನ್ನು ತಿಳಿಸುತ್ತಾರೆ. ಈಗ ಈ ಶಿಕ್ಷಕ ಒಳ್ಳೆಯವರ, ಆ ಶಿಕ್ಷಕರು ಒಳ್ಳೆಯವರ? ಆ ಶಿಕ್ಷಕರಿಂದ ತಾವು ಎಷ್ಟೇ ಓದಿ ಏನು ಸಂಪಾದನೆ ಮಾಡಬಹುದು? ಅದು ಸಹ ಅದೃಷ್ಟದಲ್ಲಿದ್ದರೆ ಅಷ್ಟೆ. ಓದುತ್ತಾ ಓದುತ್ತಾ ಆಕ್ಸಿಡೆಂಟ್ಸ್ ಏನಾದರೂ ಆಯಿತು, ಶರೀರ ಬಿಟ್ಟರೆ ಆ ವಿದ್ಯಾಭ್ಯಾಸ ಎಲ್ಲ ಸಮಾಪ್ತಿಯಾಯಿತು. ಇಲ್ಲಿಯೂ ಸಹ ತಾವು ಈ ವಿದ್ಯಾಭ್ಯಾಸವನ್ನು ಎಷ್ಟು ಓದುತ್ತೀರಾ, ಇದು ವ್ಯರ್ಥವಂತೂ ಆಗುವುದಿಲ್ಲ. ಶ್ರೀಮತದಂತೆ ನಡೆಯದೆ ಉಲ್ಟಾ ನಡತೆಯನ್ನು ನಡೆದರೆ ಅಥವಾ ವಿಕಾರಕ್ಕೆ ವಶ ಆದರೆ, ಗಟ್ಟರಲ್ಲಿ ಹೋಗಿ ಬಿದ್ದರೆ ಎಷ್ಟು ಓದುತ್ತೀರಾ ಅಷ್ಟೆಲ್ಲ ಹೊರಟು ಹೋಗುತ್ತೆ. ಈ ವಿದ್ಯಾಭ್ಯಾಸವಂತೂ 21 ಜನ್ಮಗಳಿಗೋಸ್ಕರ ಇದೆ. ಆದರೆ ವಿಕಾರಗಳಿಗೆ ವಶ ಆಗುವುದರಿಂದ ಕಲ್ಪ ಕಲ್ಪಾಂತರದ ನಷ್ಟ ತುಂಬ ಆಗತ್ತೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ ಕಪ್ಪು ಮುಖ ಮಾಡಿಕೊಳ್ಳಬೇಡಿ, ಅಂದರೆ ವಿಕಾರಿಗಳಾಗಬೇಡಿ. ಈ ರೀತಿ ತುಂಬ ಜನ ಇದ್ದರೆ ಕಪ್ಪು ಮುಖ ಮಾಡಿಕೊಂಡು ಚೀಚಿಯಾಗಿ ಮತ್ತೆ ಬಂದು ಕುಳಿತುಕೊಳ್ಳುತ್ತಾರೆ.
ಅವ್ರಿಗೆಂದಿಗೂ ಜ್ಞಾನ ಜೀರ್ಣ ಆಗುವುದಿಲ್ಲ, ಧಾರಣೆ ಆಗುವುದಿಲ್ಲ. ಅಜೀರ್ಣವಾಗತ್ತೆ ಅಂದರೆ ಧಾರಣೆ ಆಗುವುದಿಲ್ಲ. ಏನೋ ಕೇಳ್ತಾರೆ, ಅದು ಅಜೀರ್ಣವಾಗತ್ತೆ. ಮತ್ತು ಬಾಯಿಂದ ಅವ್ರು ಯಾರಿಗೂ ಏನು ಹೇಳಲಿಕ್ಕೂ ಆಗಲ್ಲ, ಈ ಶಬ್ದವಂತೂ ಹೇಳಲಿಕ್ಕೆ ಆಗಲ್ಲ. ಭಗವಾನು ವಾಚ್ಯವಾಗಿದೆ ಕಾಮ ಮಹಾಶತ್ರು, ಅದರ ಮೇಲೆ ವಿಜಯ ಪಡೆಯಿರಿ ಎಂದು ಯಾರಿಗೂ ಹೇಳಲು ಆಗುವುದಿಲ್ಲ. ಸ್ವಯಂವೇ ವಿಜಯ ಪಡೆಯಲಿಲ್ಲವೆಂದರೆ ಅನ್ಯರಿಗೆ ಹೇಗೆ ಹೇಳುವುದು? ಆಂತರಿಕದಲ್ಲಿ ತಿನ್ನುತ್ತೆ ಅಲ್ವಾ? ಅವರಿಗೆ ಹೇಳಲಾಗತ್ತೆ ಆಸುರಿ ಸಂಪ್ರದಾಯದವರೆಂದು. ಅಮೃತ ಕುಡಿಯುತ್ತಾ ಕುಡಿಯುತ್ತಾ ವಿಷವನ್ನು ತಿನ್ನುತ್ತಾರೆ, ವಿಷವನ್ನು ಕುಡಿಯುತ್ತಾರೆ, ಮತ್ತು 100% ಕಪ್ಪಾಗುತ್ತಾರೆ, ಅಂದರೆ ವಿಕಾರಿಗಳಾಗ್ಬಿಡುತ್ತಾರೆ, ಪತಿತರಾಗುತ್ತಾರೆ. ಹಡ್ಡಿ ಹಡ್ಡಿ ಟೂಟ್ ಜಾತಿ, ಮೂಳೆ ಮೂಳೆ ಮುರಿದೋಗ್ಬಿಡತ್ತೆ. ತಾವು ಮಾತೆಯರ ಸಂಘಟನೆ ತುಂಬ ಚೆನ್ನಾಗಿರಬೇಕು. ಮುಖ್ಯ ಗುರಿ ಉದ್ದೇಶವಂತೂ ಸನ್ಮುಖದಲ್ಲಿ ಇದೆ. ತಾವು ತಿಳಿದುಕೊಂಡಿದ್ದೀರಾ, ಈ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಒಂದೇ ದೇವಿ ದೇವತಾ ಧರ್ಮವಿತ್ತು, ಒಂದೇ ರಾಜ್ಯ, ಒಂದೇ ಭಾಷೆ, 100% ಪವಿತ್ರತೆ, ಸುಖ ಶಾಂತಿ ಇತ್ತು. ಆ ಒಂದು ರಾಜ್ಯವನ್ನು ಬಾಬಾ ಈಗ ಸ್ಥಾಪನೆ ಮಾಡುತ್ತಿದ್ದಾರೆ. ಇದಾಗಿದೆ ಗುರಿ ಉದ್ದೇಶ. 100% ಪವಿತ್ರತೆ, ಸುಖ, ಶಾಂತಿ, ಸಂಪತ್ತಿನ ಸ್ಥಾಪನೆ ಈಗ ಆಗುತ್ತಿದೆ. ತಾವು ತೋರಿಸುತ್ತೀರಾ ವಿನಾಶದ ನಂತರ ಶ್ರೀಕೃಷ್ಣ ಬರುತ್ತಾರೆ ಎಂದು. ಕ್ಲಿಯರ್ ಆಗಿ ಬರೆಯಬೇಕು. ಸತ್ಯಯುಗಿ ಒಂದೇ ದೇವಿ ದೇವತೆಗಳ ರಾಜ್ಯ, ಒಂದೇ ಭಾಷೆ, ಪವಿತ್ರತೆ, ಸುಖ, ಶಾಂತಿ ಪುನಃ ಸ್ಥಾಪನೆಯಾಗುತ್ತಿದೆ. ಸರ್ಕಾರವೂ ಸಹ ಬಯಸುತ್ತೆ ಅಲ್ವಾ, ಸ್ವರ್ಗವಿರುತ್ತೆ ಸತ್ಯಯುಗ ತ್ರೇತಾಯುಗದಲ್ಲಿ. ಆದರೆ ಮನುಷ್ಯರು ತಮ್ಮನ್ನು ತಾವು ನರಕವಾಸಿಗಳೆಂದು ತಿಳಿದುಕೊಳ್ಳುವುದಿಲ್ಲ. ತಾವು ಬರೆಯಬಹುದು, ದ್ವಾಪರ ಕಲಿಯುಗದಲ್ಲಿ ಎಲ್ಲರೂ ನರಕವಾಸಿಗಳೇ ಆಗಿರುತ್ತೇವೆ, ಈಗ ಸಂಗಮ ಯುಗವಾಸಿಗಳಾಗಿದ್ದೇವೆ. ಮೊದಲು ತಾವು ಸಹ ಕಲಿಯುಗಿ ನರಕವಾಸಿಗಳಾಗಿದ್ದೀರಿ, ಈಗ ತಾವು ಸ್ವರ್ಗವಾಸಿಗಳಾಗುತ್ತಿದ್ದೀರಾ. ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಾ ತಂದೆಯ ಶ್ರೀಮತದಂತೆ. ಆದರೆ ಆ ಒಂದು ಸಾಹಸ, ಆ ಒಂದು ಸಂಘಟನೆ ಬೇಕು. ಚಕ್ಕರ್ ಹಾಕ್ಲಿಕ್ಕೆ ಹೋಗ್ತೀರಾ, ಹೊರಗಡೆ ಸುತ್ತಾಡಲು ಹೋಗುತ್ತೀರಾ, ಈ ಚಿತ್ರ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗಬೇಕು. ಸರಿ, ಇದರಲ್ಲಿ ಬರೆಯಿರಿ, ಆದಿ ಸನಾತನ ದೇವಿ ದೇವತಾ ಧರ್ಮ ಸುಖ ಶಾಂತಿಯ ರಾಜ್ಯ ಸ್ಥಾಪನೆಯಾಗುತ್ತಿದೆ ತ್ರಿಮೂರ್ತಿ ಶಿವ ತಂದೆಯ ಶ್ರೀಮತದಂತೆ. ಈ ರೀತಿ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ದೊಡ್ಡ ದೊಡ್ಡ ಚಿತ್ರಗಳಿರಬೇಕು. ಚಿಕ್ಕ ಮಕ್ಕಳು ಚಿಕ್ಕ ಚಿತ್ರಗಳನ್ನು ಇಷ್ಟಪಡ್ತಾರೆ. ಅರೆ, ಚಿತ್ರಗಳಂತೂ ಎಷ್ಟು ದೊಡ್ಡದಿರುತ್ತೆ ಅಷ್ಟು ಒಳ್ಳೆಯದು. ಈ ಲಕ್ಷ್ಮೀನಾರಾಯಣರ ಚಿತ್ರವಂತೂ ಬಹಳ ಚೆನ್ನಾಗಿರಬೇಕು. ಇದರಲ್ಲಿ ಕೇವಲ ಬರೆಯಬೇಕು, ಒಬ್ಬರೇ ಸತ್ಯವಾಗಿರುವವರು ತ್ರಿಮೂರ್ತಿ ಶಿವ ತಂದೆ, ಸತ್ಯ ತ್ರಿಮೂರ್ತಿ ಶಿವ ಶಿಕ್ಷಕ.
ಸತ್ಯ ತ್ರಿಮೂರ್ತಿ ಶಿವಗುರು. ತ್ರಿಮೂರ್ತಿ ಅಕ್ಷರವನ್ನು ಬರೆಯಲಿಲ್ಲವೆಂದರೆ ತಿಳಿದುಕೊಳ್ಳುತ್ತಾರೆ ಪರಮಾತ್ಮ ಅಂತೂ ನಿರಾಕಾರ ಆಗಿದ್ದಾರೆ, ಅವರು ಶಿಕ್ಷಕ ಹೇಗಾಗಲು ಸಾಧ್ಯ? ಜ್ಞಾನವಂತೂ ಅವರಲ್ಲಿಲ್ಲ ಅಲ್ವಾ ಮನುಷ್ಯರಲ್ಲಿ, ಅದಕ್ಕೆ ಅರ್ಥ ಆಗಲ್ಲ. ಲಕ್ಷ್ಮೀನಾರಾಯಣರ ಚಿತ್ರ ಟೀನ್ ಶೀಟ್ ಮೇಲೆ ತಯಾರು ಮಾಡಿ ಪ್ರತಿ ಸ್ಥಾನದಲ್ಲಿ ಇಡಬೇಕು. ಇದು ಸ್ಥಾಪನೆಯಾಗುತ್ತಿದೆ ಎಂದು ತಂದೆ ಬಂದಿದ್ದಾರೆ ಬ್ರಹ್ಮರವರ ಮೂಲಕ ಒಂದೇ ಧರ್ಮವನ್ನು ಸ್ಥಾಪನೆ ಮಾಡಿ ಬಾಕಿ ಎಲ್ಲವನ್ನ ವಿನಾಶ ಮಾಡಿಸಲು. ಇದು ಮಕ್ಕಳಿಗೆ ಸದಾ ನಶೆ ಇರಬೇಕು. ಸ್ವಲ್ಪ ಸ್ವಲ್ಪ ಮಾತಿನಲ್ಲಿ ಒಮ್ಮತದಲ್ಲಿ ಇಲ್ಲವೆಂದರೆ ತಕ್ಷಣ ಜಗಳ ಮಾಡಿಬಿಡ್ತಾರೆ. ಇದಂತೂ ಆಗ್ತಾ ಇರತ್ತೆ. ಕೆಲವರು ಒಂದು ಕಡೆ ಹೋಗ್ಬಿಡ್ತಾರೆ, ಇನ್ನು ಕೆಲವರು ಇನ್ನೊಂದು ಕಡೆ ಆಗ್ಬಿಡ್ತಾರೆ. ಮೆಜಾರಿಟಿ ಯಾರಿರ್ತಾರೆ ಅವ್ರ ಮಾತನ್ನು ಕೇಳ್ತಾರೆ. ಇದರಲ್ಲಿ ಬೇಜಾರಾಗುವ ಮಾತೇ ಇಲ್ಲ. ಮಕ್ಕಳು ಮುನಿಸ್ಕೊಂಡ್ಬಿಡ್ತಾರೆ, ನಮ್ಮ ಮಾತು ಯಾಕೆ ಕೇಳಲಿಲ್ಲ, ನಮ್ಮ ಮಾತು ಯಾಕೆ ಒಪ್ಪಲಿಲ್ಲವೆಂದು. ಅರೇ, ಇದರಲ್ಲಿ ಮುನಿಸ್ಕೊಳ್ಳುವಂತಹ ಮಾತೇನಿದೆ? ತಂದೆಯಂತೂ ಎಲ್ಲರನ್ನ ಖುಷಿಪಡಿಸಲು ರಾಜಿ ಮಾಡಲು ಬಂದಿದ್ದಾರೆ. ಮಾಯೆ ಎಲ್ಲರನ್ನ ಮುನಿಸ್ಕೊಳ್ಳುವ ಹಾಗೆ ಮಾಡಿಬಿಟ್ಟಿದೆ. ಎಲ್ಲರೂ ತಂದೆಯಿಂದ ಮುನಿಸಿಕೊಂಡಿದ್ದಾರೆ. ಮುನಿಸ್ಕೊಳ್ಳೋದು ಏನು? ತಂದೆಯನ್ನು ತಿಳ್ಕೊಂಡೇ ಇಲ್ಲ, ಇನ್ನು ಮುನಿಸ್ಕೊಳ್ಳೋದೇನು ಅಂತಾರೆ ಬಾಬಾ. ಯಾವ ತಂದೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಟ್ಟಿದ್ದಾರೋ ಆ ತಂದೆಯನ್ನೇ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮ್ಮ ಮೇಲೆ ಉಪಕಾರ ಮಾಡುತ್ತಿದ್ದೇನೆ, ನೀವು ಪುನಃ ನನ್ನ ಮೇಲೆ ಉಪಕಾರ ಮಾಡುತ್ತೀರಾ ಅಂದರೆ ತಂದೆಗೆ ಸಹಯೋಗಿಗಳಾಗುತ್ತೇವೆ. ಭಾರತದ ಸ್ಥಿತಿ ನೋಡಿ ಏನಾಗಿದೆ. ನಿಮ್ಮಲ್ಲಿಯೂ ಕೂಡ ಬಹಳಷ್ಟು ಕಡಿಮೆ ಮಕ್ಕಳಿದ್ದಾರೆ ನಶೆ ಇರುವವರು. ಇದಾಗಿದೆ ನಾರಾಯಣಿ ನಶೆ. ಈ ರೀತಿ ಹೇಳಬಾರದು, ನಾವಂತೂ ರಾಮ ಸೀತೆ ಆಗುತ್ತೇವೆ ಎಂದು. ನಿಮ್ಮ ಮುಖ್ಯ ಗುರಿ ಉದ್ದೇಶವೇ ಆಗಿದೆ ನರನಿಂದ ನಾರಾಯಣ ಆಗುವುದು. ತಾವು ಮತ್ತೆ ರಾಮ ಸೀತೆ ಆಗುವುದರಲ್ಲಿ ಖುಷಿ ಪಟ್ಟು ಬಿಡ್ತೀರಾ? ಸಾಹಸ ತೋರಿಸ್ಬೇಕಲ್ವಾ? ಹಳೆಯ ಪ್ರಪಂಚದ ಜೊತೆ ಬಿಲ್ಕುಲ್ ಮನಸ್ಸನ್ನು ತೊಡಗಿಸಬಾರದು. ಯಾರ ಜೊತೆಯಲ್ಲಾದರೂ ಮನಸ್ಸು ತೊಡಗಿದೆ ಎಂದರೆ ಸತ್ತ ಹಾಗೆ ಜನ್ಮ ಜನ್ಮಾಂತರಗಳಿಗಾಗಿ ನಷ್ಟವಾಗುವುದು. ಬಾಬಾರವರಿಂದ ಸ್ವರ್ಗದ ಸುಖ ಸಿಗತ್ತೆ, ಮತ್ತು ನರಕದಲ್ಲಿ ಯಾಕೆ ಹೋಗಬೇಕು? ತಂದೆ ಹೇಳುತ್ತಾರೆ, ತಾವು ಯಾವಾಗ ಸ್ವರ್ಗದಲ್ಲಿ ಇದ್ದೀರಿ ಆಗ ಬೇರೆ ಯಾವುದೇ ಧರ್ಮದವರು ಇರಲಿಲ್ಲ. ಈಗ ಡ್ರಾಮಾನುಸಾರವಾಗಿ ನಿಮ್ಮ ಧರ್ಮ ಇಲ್ಲ. ಯಾರೂ ಸಹ ತಮ್ಮನ್ನು ತಾವು ದೇವತಾ ಧರ್ಮದವರೆಂದು ತಿಳಿದುಕೊಳ್ಳುವುದಿಲ್ಲ. ಮನುಷ್ಯರಾಗಿಯೂ ಸಹ ತಮ್ಮ ಧರ್ಮದ ಬಗ್ಗೆ ತಿಳಿದುಕೊಂಡಿಲ್ಲವೆಂದರೆ ಏನು ಹೇಳುವುದು? ಹಿಂದೂ ಯಾವುದೇ ಧರ್ಮ ಅಲ್ಲ, ಯಾರು ಸ್ಥಾಪನೆ ಮಾಡಿದ್ರು ಇದನ್ನು ಸಹ ತಿಳಿದುಕೊಂಡಿಲ್ಲ. ತಾವು ಮಕ್ಕಳಿಗೆ ಎಷ್ಟು ತಿಳಿಸಲಾಗುವುದು? ತಂದೆ ಹೇಳುತ್ತಾರೆ, ನಾನು ಕಾಲರ ಕಾಲ ಈಗ ಬಂದಿದ್ದೇನೆ ಎಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು.
ಬಾಕಿ ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರು ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ಈಗ ನಡೆಯಿರಿ ಮನೆಗೆ, ಇಲ್ಲಿ ಇರಲು ಯೋಗ್ಯರಿಲ್ಲ, ಬಹಳ ಕೊಳಕು ಮಾಡಿದ್ದೀರಾ, ಆಸುರಿ ಮತದಂತೆ ನಡೆದು. ತಂದೆ ಈ ರೀತಿನೇ ಹೇಳುತ್ತಾರಲ್ವಾ, ತಾವು ಭಾರತವಾಸಿಗಳು ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ, ಈಗ ಎಷ್ಟು ಪೆಟ್ಟು ತಿನ್ನುತ್ತಾ ಇರುತ್ತೀರಾ, ನಾಚಿಕೆ ಆಗಲ್ವಾ? ನಿಮ್ಮಲ್ಲಿಯೂ ಸಹ ಕೆಲವರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ, ನಂಬರ್ ವಾರಂತೂ ಇದ್ದಾರೆ ಅಲ್ವಾ? ಬಹಳಷ್ಟು ಜನ ಮಕ್ಕಳು ನಿದ್ದೆಯಲ್ಲಿ ಇರುತ್ತಾರೆ, ಅವರಿಗೆ ಖುಷಿಯ ನಶೆನೇ ಇರುವುದಿಲ್ಲ. ಮಾಯೆಯ ನಿದ್ದೆಯಲ್ಲಿ ಇರ್ತಾರೆ, ಖುಷಿಯ ನಶೆನೇ ಇರೋದಿಲ್ಲ. ಬಾಬಾ ನಮ್ಮನ್ನು ಪುನಃ ಈ ರೀತಿ ಮಾಡುತ್ತಾ ಇದ್ದಾರೆ, ಪುನಃ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಬಾಬಾ ಹೇಳುತ್ತಾರೆ, ಈ ಸಾಧುಗಳ ಉದ್ಧಾರವನ್ನು ನಾನೇ ಮಾಡುತ್ತೇನೆ. ಅವರಂತೂ ಸ್ವಯಂ ತಮಗೂ ಅನ್ಯರಿಗೂ ಮುಕ್ತಿಯನ್ನು ಕೊಡಲು ಸಾಧ್ಯವಿಲ್ಲ. ಸತ್ಯವಾದ ಸದ್ಗುರು ಒಬ್ಬರೇ ಸದ್ಗುರು ಶಿವ ತಂದೆಯಾಗಿದ್ದಾರೆ. ಅವರು ಸಂಗಮದಲ್ಲಿ ಬಂದು ಎಲ್ಲರ ಸದ್ಗತಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಬರುತ್ತೇನೆ ಕಲ್ಪದ ಸಂಗಮ ಯುಗದಲ್ಲಿ. ಯಾವಾಗ ಪೂರ್ತಿ ಪ್ರಪಂಚವನ್ನು ಪಾವನ ಮಾಡಬೇಕಾಗುವುದು ಆಗ ಬರುತ್ತೇನೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ, ಅವರು ಏನು ಮಾಡಲು ಸಾಧ್ಯವಿಲ್ಲ, ಆ ರೀತಿ ತಿಳ್ಕೊಳ್ತಾರೆ. ಬಾಬಾ ಹೇಳ್ತಾರೆ, ಅರೆ ನನ್ನನ್ನು ಕರೆದಿದ್ದೀರಾ ಪತಿತರನ್ನು ಪಾವನ ಮಾಡಿ ಎಂದು ಅಂದಾಗ ನಾನು ಬಂದು ಪಾವನ ಮಾಡುತ್ತೇನೆ, ಬಾಕಿ ಇನ್ನೇನು ಮಾಡುತ್ತೇನೆ? ಬಾಕಿ ರಿದ್ಧಿ ಸಿದ್ಧಿ ಮಾಡುವವರು ಬಹಳಷ್ಟು ಜನ ಇದ್ದಾರೆ. ನನ್ನ ಕೆಲಸ ಆಗಿದೆ ನರಕವನ್ನು ಸ್ವರ್ಗವನ್ನಾಗಿ ಮಾಡುವುದು. ಅದಂತೂ ಪ್ರತಿ 5000 ವರ್ಷಗಳ ನಂತರ ಮಾಡ್ತಿರ್ತೇನೆ. ಇದನ್ನು ತಾವೇ ತಿಳಿದುಕೊಂಡಿದ್ದೀರಾ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುವುದು. ಬಾಕಿ ಎಲ್ಲರೂ ನಂತರ ಬರುತ್ತಾರೆ. ಅರವಿಂದ್ ಘೋಷನು ಸಹ ಈಗ ಬಂದಿದ್ದಾರೆ ಅಂದಾಗ ನೋಡಿ ಎಷ್ಟು ಅವರ ಆಶ್ರಮಗಳು ತಯಾರಾಗಿವೆ. ಅಲ್ಲಿ ಯಾರೂ ನಿರ್ವಿಕಾರಿ ಆಗುವ ಮಾತನ್ನು ಹೇಳುವುದಿಲ್ಲ. ಅಲ್ಲೇನೋ ನಿರ್ವಿಕಾರಿ ಪವಿತ್ರವಾಗಿರುವ ಮಾತೇನು ಇರೋದಿಲ್ಲ. ಅವರಂತೂ ತಿಳ್ಕೊಳ್ತಾರೆ ಗೃಹಸ್ಥದಲ್ಲಿದ್ದು ಪವಿತ್ರವಾಗಿ ಯಾರೂ ಇರಲು ಸಾಧ್ಯವಿಲ್ಲ ಎಂದು. ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ಕೇವಲ ಈ ಒಂದು ಜನ್ಮ ಪವಿತ್ರವಾಗಿ ಇರಿ. ತಾವು ಜನ್ಮ ಜನ್ಮಾಂತರಗಳಿಂದ ಪತಿತರಾಗಿದ್ದೀರಾ. ಈಗ ನಾನು ಬಂದಿದ್ದೇನೆ ನಿಮ್ಮನ್ನು ಪಾವನ ಮಾಡಲು. ಈ ಅಂತಿಮ ಜನ್ಮ ಪಾವನರಾಗಿರಿ. ಸತ್ಯಯುಗ ತ್ರೇತಾಯುಗದಲ್ಲಂತೂ ವಿಕಾರಗಳಿರುವುದಿಲ್ಲ. ಅದರಲ್ಲಿ ಬರೆಯಬೇಕು, ಸತ್ಯಯುಗದಲ್ಲಿ ಒಂದೇ ಧರ್ಮ ಒಂದೇ ರಾಜ್ಯವಿತ್ತು. ತಿಳಿಸುವ ಯುಕ್ತಿಯೂ ಬೇಕು. ವೃದ್ಧ ಮಾತೆಯರಿಗೆ ಕಲಿಸಿ ತಯಾರು ಮಾಡಬೇಕು. ವೃದ್ಧ ಮಾತೆಯರಿಗೆ ಎಲ್ಲ ಹೇಳ್ಕೊಡ್ಬೇಕು, ಅವರನ್ನು ತಯಾರು ಮಾಡಬೇಕು. ಪ್ರದರ್ಶನಿಯಲ್ಲಿ ಅವರು ಸಹ ಏನಾದರೂ ಸರ್ವಿಸ್ ಮಾಡ್ತಾರೆ, ಅನ್ಯರಿಗೆ ತಿಳಿಸುತ್ತಾರೆ.
ಯಾರಿಗಾದರೂ ಈ ಚಿತ್ರಗಳನ್ನು ತೋರಿಸಿ ಹೇಳಿ ಇವರ ರಾಜ್ಯವಿತ್ತು ಎಂದು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೋರಿಸಿ ಹೇಳಬೇಕು ಇವರ ರಾಜ್ಯವಿತ್ತು ಎಂದು. ಈಗ ಇಲ್ಲ. ತಂದೆ ಹೇಳುತ್ತಾರೆ, ಈಗ ನನ್ನನ್ನು ನೆನಪು ಮಾಡಿದರೆ ತಾವು ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೊರಟು ಹೋಗುತ್ತೀರಾ. ಈಗ ಪಾವನ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ಎಷ್ಟು ಸಹಜ. ವೃದ್ಧ ಮಾತೆಯರು ಕುಳಿತು ಪ್ರದರ್ಶನಿಯಲ್ಲಿ ತಿಳಿಸಿದರೆ ಎಷ್ಟು ಹೆಸರು ಪ್ರಸಿದ್ಧವಾಗುವುದು. ಶ್ರೀಕೃಷ್ಣನ ಚಿತ್ರದಲ್ಲಿಯೂ ಸಹ ಬರವಣಿಗೆ ಬಹಳ ಚೆನ್ನಾಗಿರಬೇಕು. ಹೇಳಬೇಕು, ಈ ಬರವಣಿಗೆಯನ್ನು ಅವಶ್ಯವಾಗಿ ಓದಿರಿ. ಇದನ್ನು ಓದುವುದರಿಂದ ತಮಗೆ ನಾರಾಯಣಿ ನಶೆ ಅಥವಾ ವಿಶ್ವದ ಮಾಲೀಕತನದ ನಶೆ ಏರುವುದು. ಬಾಬಾ ಹೇಳುತ್ತಾರೆ, ನಾನು ನಿಮ್ಮನ್ನು ಈ ರೀತಿ ಲಕ್ಷ್ಮೀನಾರಾಯಣರನ್ನಾಗಿ ಮಾಡುತ್ತೇನೆ ಅಂದಾಗ ನೀವು ಸಹ ಅನ್ಯರ ಮೇಲೆ ದಯಾಹೃದಯಿಗಳಾಗಬೇಕು. ಯಾವಾಗ ತಮ್ಮ ಕಲ್ಯಾಣ ಮಾಡಿಕೊಳ್ಳುತ್ತೀರಾ ಆಗ ಅನ್ಯರ ಕಲ್ಯಾಣವನ್ನು ಮಾಡುತ್ತೀರಾ. ವೃದ್ಧರಿಗೆ ಈ ರೀತಿ ಕಲಿಸಿ ಬುದ್ಧಿವಂತರನ್ನಾಗಿ ಮಾಡಿರಿ. ಪ್ರದರ್ಶನಿಗಳಲ್ಲಿ ಬಾಬಾ ಹೇಳ್ತಾರೆ, 8-10 ಜನ ವೃದ್ಧರನ್ನು ಕಳಿಸಿ, ಆಗ ತಕ್ಷಣ ಎಲ್ಲರೂ ಬರ್ತಾರೆ, ತಂದೆಯ ಹೆಸರು ಪ್ರಸಿದ್ಧ ಆಗತ್ತೆ. ಯಾರು ಮಾಡ್ತಾರೆ ಅವರು ಪಡೆದುಕೊಳ್ಳುತ್ತಾರೆ. ಎದುರು ಸನ್ಮುಖದಲ್ಲಿ ಮುಖ್ಯ ಗುರಿ ಉದ್ದೇಶದ ಚಿತ್ರವನ್ನು ನೋಡಬೇಕು. ಅದನ್ನು ನೋಡಿದ ಕೂಡಲೇ ಖುಷಿ ಆಗ್ಬಿಡತ್ತೆ. ನಾವು ಈ ಶರೀರವನ್ನು ಬಿಟ್ಟು ಹೋಗಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಪಾಪಗಳು ಭಸ್ಮವಾಗುತ್ತವೆ. ನೋಡಿ, ಕವರ್ಸ್ ಮೇಲೇನೂ ಪ್ರಿಂಟ್ ಆಗಿದೆ. ಒಂದೇ ಧರ್ಮ, ಒಂದೇ ದೈವಿ ರಾಜಧಾನಿ, ಒಂದೇ ಭಾಷೆ, ಒಂದೇ ಧರ್ಮ, ಇದು ಈ ರೀತಿ. ಸೊ ಇದು ಬೇಗ ಸ್ಥಾಪನೆ ಆಗತ್ತೆ, ಇದು ಬರೆಯಲಾಗಿದೆ. ಅಂದರೆ ಪೇಪರ್ಸ್ ಕವರ್ಸ್ ಮೇಲೂ ಕೂಡ ಈ ರೀತಿ ಪ್ರಿಂಟ್ ಮಾಡಿಸಿದ್ರೆ ಸರ್ವಿಸ್ ಆಗತ್ತೆ ಅಂತಾರೆ ಬಾಬಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಎಂದಿಗೂ ಪರಸ್ಪರದಲ್ಲಿ ಮತ್ತು ತಂದೆಯ ಜೊತೆ ಮುನಿಸಿಕೊಳ್ಳಬಾರದು. ತಂದೆ ಎಲ್ಲರನ್ನ ಖುಷಿಪಡಿಸಲು ಬಂದಿದ್ದಾರೆ, ರಾಜಿ ಮಾಡಲು ಬಂದಿದ್ದಾರೆ. ಆದ್ದರಿಂದ ಎಂದಿಗೂ ಬೇಜಾರಾಗಬಾರದು, ಮುನಿಸಿಕೊಳ್ಳಬಾರದು, ತಂದೆಯನ್ನು ಎದುರಿಸಬಾರದು. ಎರಡನೇ ಪಾಯಿಂಟು, ಹಳೆಯ ಪ್ರಪಂಚದ ಜೊತೆ ಹಳೆಯ ದೇಹದ ಜೊತೆ ಮನಸ್ಸನ್ನು ತೊಡಗಿಸಬಾರದು. ಸತ್ಯ ತಂದೆ, ಸತ್ಯ ಶಿಕ್ಷಕ ಮತ್ತು ಸದ್ಗುರುವಿನ ಜೊತೆ ಸತ್ಯವಾಗಿರಬೇಕು. ಸದಾ ಒಬ್ಬ ತಂದೆಯ ಶ್ರೀಮತದಂತೆ ನಡೆದು ದೇಹಿ ಅಭಿಮಾನಿ ಆಗಬೇಕು. ವರದಾನ: ತಮ್ಮ ತಪಸ್ವಿ ಸ್ವರೂಪದ ಮೂಲಕ ಸರ್ವರಿಗೂ ಪ್ರಾಪ್ತಿಗಳ ಅನುಭೂತಿ ಮಾಡಿಸುವಂತಹ ಮಾಸ್ಟರ್ ವಿಧಾತ ಆಗಿರಿ. ತಮ್ಮ ತಪಸ್ವಿ ಸ್ವರೂಪದ ಮೂಲಕ ಸರ್ವರಿಗೂ ಪ್ರಾಪ್ತಿಗಳ ಅನುಭೂತಿ ಮಾಡಿಸುವಂತಹ ಮಾಸ್ಟರ್ ವಿಧಾತ ಆಗಿರಿ. ವರದಾನದ ವಿಶ್ಲೇಷಣೆ: ಹೇಗೆ ಸೂರ್ಯ ವಿಶ್ವಕ್ಕೆ ಪ್ರಕಾಶ ನೀಡುತ್ತೆ ಮತ್ತು ಅನೇಕ ವಿನಾಶಿ ಪ್ರಾಪ್ತಿಗಳ ಅನುಭೂತಿ ಮಾಡಿಸುತ್ತೆ, ಹಾಗೆ ತಾವು ತಪಸ್ವಿ ಆತ್ಮರು ತಮ್ಮ ತಪಸ್ವಿ ಸ್ವರೂಪದ ಮೂಲಕ ಸರ್ವರಿಗೂ ಪ್ರಾಪ್ತಿಗಳ ಕಿರಣಗಳ ಅನುಭೂತಿ ಮಾಡಿಸಿರಿ. ಇದಕ್ಕಾಗಿ ಮೊದಲು ಜಮಾದ ಖಾತೆಯನ್ನು ಹೆಚ್ಚಿಸಿಕೊಳ್ಳಿ, ನಂತರ ಜಮಾ ಮಾಡಿಕೊಂಡಿರುವ ಖಜಾನೆಗಳನ್ನು ಮಾಸ್ಟರ್ ವಿಧಾತರಾಗಿ ನೀಡುತ್ತಾ ಹೋಗಿ. ತಪಸ್ವಿ ಮೂರ್ತಿಯ ಅರ್ಥವಾಗಿದೆ ತಪಸ್ಸಿನ ಮೂಲಕ ಶಾಂತಿಯ ಶಕ್ತಿಯ ಕಿರಣಗಳನ್ನು ನಾಲ್ಕು ಕಡೆ ಹರಡುತ್ತಿರುವ ಅನುಭವ ಮಾಡಿ, ಅದು ಅನುಭವದಲ್ಲಿ ಬರಬೇಕು. ಸ್ಲೋಗನ್: ಸ್ವಯಂ ನಿರ್ಮಾಣರಾಗಿ ಸರ್ವರಿಗೂ ಗೌರವ ಕೊಡುತ್ತಾ ಹೋಗಿ, ಇದೇ ಸತ್ಯವಾದ ಪರೋಪಕಾರವಾಗಿದೆ. ಸ್ವಯಂ ನಿರ್ಮಾಣರಾಗಿ ಸರ್ವರಿಗೂ ಗೌರವ ಕೊಡುತ್ತಾ ಹೋಗಿ, ಇದೇ ಸತ್ಯವಾದ ಪರೋಪಕಾರವಾಗಿದೆ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಈಗ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳುತ್ತಾರೆ, ಆದರೆ ಚೆನ್ನಾಗಿ ಆಗಬೇಕು ಎಂಬ ಪ್ರೇರಣೆ ಸಿಗುತ್ತಿಲ್ಲ. ನಾವು ಒಳ್ಳೆಯವರಾಗಬೇಕು ಅನ್ನೋ ಪ್ರೇರಣೆ ಸಿಗುತ್ತಿಲ್ಲ. ಅದಕ್ಕಾಗಿ ಒಂದೇ ಸಾಧನವಾಗಿದೆ, ಸಂಘಟಿತ ರೂಪದಲ್ಲಿ ಜ್ವಾಲಾ ಸ್ವರೂಪರಾಗಿರಿ. ಒಬ್ಬೊಬ್ಬರು ಚೈತನ್ಯ ಲೈಟ್ ಹೌಸ್ ಆಗಿರಿ. ಸೇವಾದಾರಿಯಾಗಿದ್ದೀರಾ, ಸ್ನೇಹಿಯಾಗಿದ್ದೀರಾ, ಒಂದೇ ಬಲ ಒಂದೇ ಭರವಸೆ ಇರುವವರಾಗಿದ್ದೀರಾ, ಇದೆಲ್ಲ ಚೆನ್ನಾಗಿದೆ. ಆದರೆ ಮಾಸ್ಟರ್ ಸರ್ವಶಕ್ತಿವಂತನ ಸ್ಥಿತಿ ಆ ಒಂದು ಸ್ಟೇಜಲ್ಲಿ ಬಂದಾಗ ಎಲ್ಲರೂ ನಿಮ್ಮ ಮುಂದೆ ಪತಂಗಗಳ ರೀತಿ ಚಕ್ಕರ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ, ನಿಮ್ಮ ಸುತ್ತ ಸುತ್ತಲಿಕ್ಕೆ ಶುರು ಮಾಡ್ತಾರೆ. ಓಂ ಶಾಂತಿ.